ಎಸ್ ವೀಕ್ಷಕರೇ, ಇತ್ತೀಚಿನ ಮಾರುಕಟ್ಟೆಯಲ್ಲಿ ಸದ್ದು ಮಾಡ್ತಿರುವಂತಹ ಹಣ್ಣು ಯಾವ್ದಪ್ಪ ಅಂತ ಅಂದ್ರೆ ನೇರಳೆ ಹಣ್ಣು. ಯಾರೆಲ್ಲ ತಿಂದಿಲ್ಲ ನೇರಳೆ ಹಣ್ಣು? ಯಾಕಂದ್ರೆ ಮೊದಲು 250ರಿಂದ 300 ರೂಪಾಯಿ ಕೆಜಿ ಇತ್ತು ಈ ಹಣ್ಣು. ಈಗ 100 ರೂಪಾಯಿಗೆ ಒಂದು ಕೆಜಿ ಸಿಗ್ತದೆ. ಯಾಕಪ್ಪ ಅಂತ ಅಂದ್ರೆ ಸಾಕಷ್ಟು ಅರಣ್ಯ ಇಲಾಖೆ ಅಧಿಕಾರಿಗಳು ನೇರಳೆ ಹಣ್ಣಿನ ಗಿಡಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿರುವಂತದ್ದು. ರೈತರಾಗಿರ್ಬೋದು ಅಥವಾ ಮನೆ ಮುಂದೆ ಜಾಗ ಇದ್ದಂತವ್ರು ಸಾಕಷ್ಟು ಜನ ಹಾಕೊಂಡಿದ್ದಾರೆ. ಇದು ಬಹಳಷ್ಟು ಆರೋಗ್ಯಕ್ಕೆ ಸಹಾಯ ಮಾಡ್ತಿದೆ, ಜೀರ್ಣಕ್ರಿಯೆ ಮಾಡ್ತದೆ. ಅದೇ ರೀತಿ ಚರ್ಮದ ರೋಗದ ಆರೋಗ್ಯಕ್ಕೂ ಇದು ಒಂದು ಸುಧಾರಣೆ ತರ್ತಿದೆ. ಮಲಬದ್ಧತೆ ಒಂದು ರೋಗಕ್ಕೂ ಕೂಡ ಸಹಾಯ ಆಗ್ತದೆ. ಅದೇ ರೀತಿ ಶುಗರ್, ಈಗೇನು ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಲ್ಲ, ಅವ್ರಿಗೂ ಕೂಡ ಅದರಲ್ಲಿ ಸಕ್ಕರೆ ಕಾಯಿಲೆ ಇರುವಂತಹ ವ್ಯಕ್ತಿಗಳ ರಕ್ತದಲ್ಲಿರುವಂತಹ ಸಕ್ಕರೆ ಕಾಯಿಲೆಯನ್ನು ಕೂಡ ನಿವಾರಣೆ ಮಾಡುವಂಥದ್ದು. ಅದೇ ರೀತಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಅದೇ ರೀತಿಯಾಗಿ ರಕ್ತಹೀನತೆಯನ್ನು ತಡೆಯುತ್ತದೆ. ಬಹಳಷ್ಟು ತೂಕ ನಷ್ಟಕ್ಕೂ ಕೂಡ ಈ ಹಣ್ಣು ಸಹಾಯ ಮಾಡ್ತದೆ. ಯಾರೆಲ್ಲ ಈ ಹಣ್ಣ ತಿಂದಿಲ್ಲ, ದಯಮಾಡಿ ಖರೀದಿ ಮಾಡಿ ನೇರಳೆ ಹಣ್ಣನ್ನ ತಿನ್ನಿ. ಅದೇ ರೀತಿ ಯಾರೆಲ್ಲ ಜಮೀನುಗಳನ್ನ ಇಟ್ಕೊಂಡಿದ್ದೀರಾ, ಅವರು ನೇರಳೆ ಗಿಡವನ್ನ ಅಟ್ಲೀಸ್ಟ್ ಎರಡು ಮೂರಾದ್ರೂ ನಿಮ್ಮ ತೋಟದಲ್ಲಿ, ನಿಮ್ಮ ಜಮೀನಲ್ಲಿ ಹಾಕೊಳ್ಳಿ. ಬರುವಂತ ದಿವಸಗಳಲ್ಲಿ ಇನ್ನೂ ಕಡಿಮೆ ಬೆಲೆಗೆ ಈ ನೇರಳೆ ಹಣ್ಣು ಸಿಗ್ಲಿ, ಎಲ್ಲಾ ಜನಗಳು ಈ ನೇರಳೆ ಹಣ್ಣನ್ನ ತಿನ್ಲಿ ಅನ್ನೋ ಒಂದು ಮೂಲ ಉದ್ದೇಶ. ಇಂತಹ ಸಾಕಷ್ಟು ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಮುಂದೆ ತರುವಂತ ಕೆಲಸ ಮಾಡ್ತೀವಿ. ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.